ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಗಂಗಾ ಭವಾನಿ ಅಮ್ಮನವರ ತೃಣಮುದ್ದೆ ಕಾರ್ಯಕ್ರಮ ಇಂದು ಅಂತ್ಯ. ಚಿಂತಾಮಣಿ ನಗರದ ನಾರಸಿಂಹಪೇಟೆಯ ಗಂಗಾ ಭವಾನಿ ಅಮ್ಮನವರ ಇಪ್ಪತ್ತೊಂದನೇ ವರ್ಷದ ಗಂಗಾ ಜಾತ್ರೆಯನ್ನು ಮೇ ಇಪ್ಪತ್ತೆಂಟರಂದು ಗಂಗಾ ಭವಾನಿ ಮೆರವಣಿಗೆ ಮತ್ತು ಮೇ ಇಪ್ಪತ್ತ ಒಂಬತ್ತರಂದು ದೀಪೋತ್ಸವವನ್ನು ಏರ್ಪಡಿಸಲಾಗಿದ್ದು, ಗಂಗಾ ಜಾತ್ರೆ ಮತ್ತು ದೀಪೋತ್ಸವ ಪ್ರಯುಕ್ತ ಹಮ್ಮಿಕೊಂಡಿರುವ ತೃಣಮುದ್ದೆ ಇಡುವ ಕಾರ್ಯಕ್ರಮ ಇಂದು ಅಂತ್ಯಗೊಂಡಿತು. ಇಂದು ಅಮ್ಮನವರಿಗೆ ವಿಶೇಷವಾಗಿ ಹೂವಿನ ಅಲಂಕಾರವನ್ನು ಸಹ ಏರ್ಪಡಿಸಲಾಗಿತ್ತು. ಅರ್ಚಕ ನಾರಾಯಣ ಸ್ವಾಮಿರವರ ನೇತೃತ್ವದಲ್ಲಿ ಶುಕ್ರವಾರ ಗಂಗಾಭವಾನಿ ಅಮ್ಮನವರಿಗೆ ವಿಶೇಷ ಪೂಜೆ ಮತ್ತು ದೇವಾಲಯಕ್ಕೆ ಹೂವಿನ ಅಲಂಕಾರವನ್ನು ಮತ್ತು ಅಮ್ಮನವರ ವಿಗ್ರಹಕ್ಕೆ ವಿಶೇಷ ಹೂವಿನ ಅಲಂಕಾರವನ್ನು ಸಹ ಏರ್ಪಡಿಸಲಾಗಿತ್ತು. ಇನ್ನು ತೃಣಮುದ್ದೆ ಇಡಲು ಗಂಗಾಭವಾನಿ ಅಮ್ಮನವರ ದೇವಾಲಯ ಮುಂದೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ದೇವಾಲಯದ ವತಿಯಿಂದ ತೃಣಮುದ್ದೆ ಇಟ್ಟಿದ್ದ ನಂತರ ನಗರದ ವಿವಿಧೆಡೆ ತೃಣಮುದ್ದೆಗಳನ್ನು ಇಡುವ ಸ್ಥಳಗಳಿಗೆ ಗುರುತಿಸಿದ್ದು, ಅಲ್ಲಿಗೆ ತೆರಳಿ ದೇವಾಲಯದ ವತಿಯಿಂದ ತೃಣಮುದ್ದೆ ಇಟ್ಟಿದ್ದ ನಂತರ ಇಂದು ಸಂಜೆ ಎಲ್ಲ ತೃಣಮುದ್ದೆಗಳನ್ನು ಟ್ರ್ಯಾಕ್ಟರ್ ಒಂದರಲ್ಲಿ ಸಂಗ್ರಹಿಸಿಕೊಂಡ ನಂತರ ನಗರದ ಹೊರವಲಯದ ನೀರು ಇರುವ ಕುಂಟೆಯಲ್ಲಿ ವಿಸರ್ಜಿಸಲಾಯಿತು. ಮೂರನೇ ತೃಣಮುದ್ದೆ ಇಡುವ ಕಾರ್ಯಕ್ರಮ ಮತ್ತು ಶುಕ್ರವಾರವಾದ ಇಂದು ದೇವಾಲಯಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದರು. ಬಂದ ಭಕ್ತರಿಗೆ ದೇವಾಲಯದ ಸಮಿತಿ ವತಿಯಿಂದ ತೀರ್ಥ ಪ್ರಸಾದ ವಿನಿಯೋಗವನ್ನು ಸಹ ಏರ್ಪಡಿಸಲಾಗಿತ್ತು. ದೇವಾಲಯದ ಸಮಿತಿ ಸದಸ್ಯರಾದ ಅಬ್ಗೋಡ್ ನಾಗರಾಜ್ ರೆಡ್ಡಿ, ಕುಂಟಿಕಂಡೆ ಶಿವಣ್ಣ, ಬಾಬು, ಮಂಜುನಾಥ್, ಟ್ಯಾಂಕ್ಬಂಡ್ ರಸ್ತೆಯ ಸುರೇಶ್, ಎನ್ಎನ್ಟಿ ರಸ್ತೆಯ ಶಿವಣ್ಣ ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ಭಾರತೀಯ ವಿಡಿಯೋ.